ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ವಿಕಲಾಂಗರ ಕಲ್ಯಾಣ ಇಲಾಖೆ ಹಾಗೂ ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ ನಿಗಮ ಬೆಂಗಳೂರಿನಲ್ಲಿಂದು ದಿವ್ಯಾಂಗರ ಸಬಲೀಕರಣಕ್ಕಾಗಿ ಕೃತಕ ಬುದ್ದಿಮತ್ತೆ ವಿಷಯ ಕುರಿತ ರಾಷ್ಟ್ರೀಯ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿಕಲಾಂಗರ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ರಾಜೇಶ್ ಅಗರ್ವಾಲ್, ಗೂಗಲ್ ಭಾರತದ ವ್ಯವಹಾರ ಅಭಿವೃದ್ಧಿ ವ್ಯವಸ್ಥಾಪಕರಾದ ಅಮೃತ್ ಕಾಮತ್, ಅಮೆರಿಕದ ಬಫೆಲೋ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ವೇಣು ಗೋವಿಂದರಾಜು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಬಳಿಕ ರಾಜೇಶ್ ಅಗರ್ವಾಲ್, ಸಹಸ್ರಾರು ವರ್ಷಗಳಿಂದಲೂ ಮಾನವನ ಮೆದುಳು ವಿಕಾಸಗೊಳ್ಳುತ್ತಾ ಬಂದಿದೆ. ಅಸಂಖ್ಯ ತಂತ್ರಜ್ಞಾನಗಳ ಆವಿಷ್ಕಾರಗಳ ಜೊತೆಗೆ ಕೃತಕ ಬುದ್ದಿಮತ್ತೆ ಕಾಲಘಟ್ಟದಲ್ಲಿದ್ದೇವೆ. ದಿವ್ಯಾಂಗರ ಬದುಕನ್ನು ಮತ್ತಷ್ಟು ಸುಲಭ ಹಾಗೂ ಪರಿಣಾಮಕಾರಿಯಾಗಿಸಲು ಕೃತಕ ಬುದ್ದಿಮತ್ತೆಯ ಬಳಕೆಯ ಎಲ್ಲ ಸಾಧ್ಯಾಸಾಧ್ಯತೆಗಳ ಅನಾವರಣ, ವಿಶ್ಲೇಷಣೆಗೆ ಸಹಕಾರಿಯಾಗಲಿದೆ ಎಂದರು.
Start pushing their demands कि हमें ये चाहिए टेक्नोलॉजी से. And today we have people in this room of VC and on VC who will be willing to work with you to basically develop those solutions.
At Google, our mission is to organize
Amrita Kamath, ದಿವ್ಯಾಂಗರ ಭಾಷೆ ಹಾಗೂ ಸಂವಹನಕ್ಕೆ ಟಾಕ್ ಬ್ಯಾಕ್ ಸೇರಿದಂತೆ ಹಲವು ಉಪಕ್ರಮಗಳಿವೆ. ಚಿತ್ರ ಹಾಗೂ ವಿಡಿಯೋಗಳನ್ನು ಅರ್ಥ ಮಾಡಿಕೊಳ್ಳಲು ದೃಷ್ಟಿ ಸಾಮರ್ಥ್ಯ ಇಲ್ಲದವರಿಗೆ ಸಾಧ್ಯವಿಲ್ಲ. ಹೀಗಾಗಿ ಅಂತಹವರಿಗೆ ಚಿತ್ರ ದೃಶ್ಯದ ವಿವರಣೆ ನೀಡುವ ಕೆಲಸ ಕೃತಕ ಬುದ್ಧಿಮತ್ತೆಯಿಂದ ಸಾಧ್ಯವಿದೆ ಎಂದು ತಿಳಿಸಿದರು.
local authorities and governing bodies. We've had the privilege of active participation from the people with disabilities community who have given us invaluable feedback that helps us improve our product and services across the world.
ದೂರದರ್ಶನದೊಂದಿಗೆ ರಾಜೇಶ್ ಅಗರ್ವಾಲ್, ವಿಕಲಾಂಗ ವಲಯದಲ್ಲಿ ಕೃತಕ ಬುದ್ಧಿಮತ್ತೆಯ ಬಳಕೆ ಹೇಗೆ ಪ್ರಯೋಜನಕಾರಿ ಹೊರಹೊಮ್ಮಬಲ್ಲದು ಎಂಬುದನ್ನು ಅರ್ಥೈಸಿಕೊಳ್ಳಲು ಈ ಸಂಕೀರ್ಣ ಆಯೋಜಿಸಲಾಗಿದೆ. ತಪಾಸಣೆ ಸೇರಿದಂತೆ ಹಲವು ಪರಿಹಾರ ಕ್ರಮಗಳ ಬಗ್ಗೆ ಚರ್ಚೆ ನಡೆಸಲಾಯಿತು ಎಂದು ತಿಳಿಸಿದರು.
Or learning solutions or other kind of solutions. And I believe that in life, learning and livelihood of Divyangjan, India will become a global leader in the use of assistive technologies as well as use of AI.